ಇವತ್ತಿನ ದಿನ ನಾವು ಬೆಳಗಾವಿ ಆಗಲಿ, ರಾಜ್ಯದಾಗಲಿ, ಬೆಳಗಾವಿ ಜಿಲ್ಲಾದಾಗಲಿ ಮತ್ತು ತಾಯಿ ಭುವನೇಶ್ವರಿ ಫೋಟೋವನ್ನು ಇಂಡಸ್ಟ್ರಿ ಏರಿಯಾದಲ್ಲಿ, ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ನವೆಂಬರ್ 1 ರಾಜ್ಯೋತ್ಸವ ಸಲುವಾಗಿ ಆಗಲಿ ಮತ್ತು ವರ್ಷಕ್ಕೆ ವರ್ಷ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಆಗಬೇಕು. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಾರ್ಮಿಕರು ಇದ್ದರು ಇಂಡಸ್ಟ್ರಿ ಏರಿಯಾದಲ್ಲಿ ವರ್ಷ ಕನ್ನಡ ತಾಯಿ ಭುವನೇಶ್ವರಿ ಪೂಜೆಯನ್ನು ಮಾಡೋದಿಲ್ಲ ಅಂತಲೇ ನಮ್ಮ ಕಾರ್ಮಿಕರು ಹೇಳಿದಾರ. ಆ ಕಾರಣಕ್ಕಾಗಿ ನಾವು ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ನಾವು ನವೆಂಬರ್ 1ಕ್ಕೆ ರಾಜ್ಯೋತ್ಸವದ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಬೇಕು, ಅದ್ದೂರಿಯಾಗಿ ಆಚರಣೆ ಮಾಡಬೇಕು. ಮತ್ತು ಇವತ್ತಿನ ಅವತ್ತು ಒಂದಿನ ಅವತ್ತೆಲ್ಲ ಇಂಡಸ್ಟ್ರಿ ಏರಿಯಾದಲ್ಲಿ ಅವತ್ತು ಒಂದಿನ ಸೂಟಿ ಮಾಡಿ ಎಲ್ಲ ಕಾರ್ಮಿಕರು ಎಲ್ಲ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಂತೇಳಿ ನಮ್ಮ ಒಂದು ಮನವಿ. ಬಾಳಪ್ಪ ಗುಡಿಗೆನಟ್ಟಿ ಹಾಗೂ ಬಾಳೇಶ್ ಪಾಟೀಲ್ ಅವರು ಅಂತ.